Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರ ಅಮೃತಹಸ್ತದಿಂದ ಸೊಲ್ಲಾಪುರ ಗ್ರಾಮದಲ್ಲಿ ಬೀರಪ್ಪ ಗುಡಿಯ ಸಮುದಾಯ ಭವನಕ್ಕೆ ಪೂಜೆ ಸಲ್ಲಿಸಿ ಗುದ್ದಲಿ ಹೊಡೆಯುವ ಮೂಲಕ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಜನಸಂಪರ್ಕ ಸಭೆಯನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ ಜನಸಂಪರ್ಕ ಸಭೆಯಲ್ಲಿ ಅನೇಕ ಸಮಸ್ಯೆಗಳ ಕುರಿತು ಮತ್ತು ತಮ್ಮ ಬೇಡಿಕೆ ಕುರಿತು ಮನವಿಯನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ನಿಖಿಲ್ ಉಮೇಶ್ ಕತ್ತಿಯವರು ಮಾತನಾಡಿ, ಈ ಸಮಸ್ಯೆಗಳನ್ನು ಬರುವ ದಿನಮಾನಗಳಲ್ಲಿ ಬಗೆಹರಿಸುವುದಾಗಿ ಅವರು ತಿಳಿಸಿದರು. ಅದಲ್ಲದೆ ಕನ್ನಡ ಮಾಧ್ಯಮ ಪ್ರೌಢಶಾಲೆಗೆ ಜಗ ನಿಗದಿ ಕುರಿತು, ಕಟ್ಟಡ ನಿರ್ಮಾಣ ಕುರಿತು ಚರ್ಚೆ ಕೂಡ ನಡೆದವು. ಇದೇ ಸಂದರ್ಭದಲ್ಲಿ ಸಂಗಮ್ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ ರಾಜೇಂದ್ರ ಪಾಟೀಲ್, ಯುವ ಧುರೀಣ ಅಮರ್ ನಲ್ಲೋಡೆ, ಬಂಡುವಣ್ಣ ಹತ್ನೂರೆ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಅಶೋಕ್ ಮಸ್ತಿ, ಶಶಿರಾಜ್ ಪಾಟೀಲ್, ಮಹಾದೇವ್ ಕ್ಷೀರ್ಸಾಗರ್, ಅನಿಲ್ ಖನ್ನಾಯಿ, ಕುಮಾರ್ ಶಿಂಡೆ, ತಾನಾಜಿ ಶೇಲಾರ್, ನಜೀರ್ ಮಸ್ತೋಳಿ, ಸದಾಶಿವ್ ನೆವಡೆ, ಫತ್ತೇ ಸಿಂಗ್ ಪಾಟೀಲ್ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಮುಖಂಡರು, ಬೀರಪ್ಪ ಗುಡಿಯ ಪದಾಧಿಕಾರಿಗಳು, ಭಕ್ತರು ಮತ್ತು ಸೊಲ್ಲಾಪುರ ಗ್ರಾಮದ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Solapur.
ಹಾಗೆ ನಾನು ಅವರಿಗೆ ತಮ್ಮೆಲ್ಲರ ಗ್ರಾಮ ಗ್ರಾಮಸ್ಥರ ವತಿಯಿಂದ, ಯುವಕರ ವತಿಯಿಂದ, ಗುರು ಹಿರಿಯರ ವತಿಯಿಂದ ಮತ್ತು ಇಲಾಖಾ ಸಿಬ್ಬಂದಿ ವರ್ಗದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದು ಅಲ್ಲದೆ ಸೊಲ್ಲಾಪುರ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಪ್ರಾರಂಭ ಆಗಿ ಉಮೇಶಣ್ಣ ಕತ್ತಿಯವರ ಒಂದು ಇದ್ದಾಗ ಶಾಲೆ ಪ್ರಾರಂಭ ಆಗಿದ್ದು ನಮ್ಗೆ ಸಂತೋಷ ಸಂಗತಿ. ಆದ್ರೆ ಆ ಶಾಲೆಗೆ ಜಾಗ ಎಲ್ಲಿ ಮಂಜೂರಾತು, ಹದ್ದು ಬಸ್ ಆತೋ ಇಲ್ಲೋ, ಅದನ್ನ ಕ್ಲಿಯರ್ ಎಲ್ಲರ ಮುಂದೆ ಹೇಳ್ಬೇಕು ದಯವಿಟ್ಟು. ಯಾಕಂದ್ರೆ ಪ್ರತಿಯೊಬ್ರು ಏನ್ ಮಾಡ್ತಾರೆ, ನಾವು ನಿವೃತ್ತಿ ಶಿಕ್ಷಕರ ಹೈಸ್ಕೂಲ್ ಏನಂತ ಹೇಳಿ ಕೆಲವರು ಪಾಲಕರು ಕೇಳ್ತಾರೆ. ಯಾಕಂದ್ರೆ ಇಲ್ಲಿ ಏನಾಗ್ಯದಪ್ಪ ಅಂದ್ರೆ ಸೊಲ್ಲಾಪುರ ಗ್ರಾಮದೊಳಗ ನಮಗೆ ಕ್ಯಾಂಪಸ್ ಬಹಳ ಕಡಿಮೆ ಇರೋದ್ರಿಂದ ಒಂದರಿಂದ ಹತ್ತು ಸುಮಾರು
ಒಂದು ಹಸು ಕೆಂಪು ರೋಡ್ ಒಂದ್ರೆ ಮುಂದೆ ಸೋಲಾಪುರ ಟು ಹರಗಾಪುರ ರೋಡ್, ಇವು ಭಾಳ ಕೆಟ್ಟಿದಾವ. ಈ ಸಾಲಿ ಹುಡುಗರು ಬರ್ಬೇಕಾದ್ರೆ ಮಳೆಗಾಲದಾಗ ಬರ್ತ ಬರಕ್ ಇದಾಗಿಲ್ಲ. ನಮ್ಮ ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಮನವಿ ಮಾಡಿ ತಮ್ಮ ಬರುವಾಗ ಡಿ ಸಿ ಅವ್ರಿಗೆ ಮಾಡಿದಾರೆ. ಆದ್ರೆ ಬೇಗಿನ ಎಷ್ಟು ಈಗ ರಿಪೇರಿಗೆ ಒಂದು ಕಿಲೋಮೀಟರ್ ಅರವತ್ತು ಸಾವಿರ ರೂಪಾಯಿ ಎಣ್ಣೆ ಅದನ್ನ ಹಾಕಿದ್ರೆ ನಿಧಾನ ಈಗ ರಿಪೇರಿ ಆಗ್ತೈತಿ.
ಈಗ ಈಗ ಮಾಡಾಕ.
ಅದೊಂದ್ರಿ ಮತ್ತ ಗೊತ್ತೇನ್ರಿ ಈಗ ನಮ್ಮ.
ನಿನ್ನೆ ನಾವು ಬಾವಿ ಇದ್ರ ಸಲುವಾಗಿ ನಮ್ಮ ಜನಾಂಗದ ಏ ಕೇಳಿ.
ಹೇಳ್ಯಾನು. ಆದ್ರೂ ನೀವು ಪಿ ಡಬ್ಲ್ಯೂ ಡಿ ಆಫೀಸ್ನಾಗ ನಮ್ಮದು ಆರೋಪ ಐತಿ, ನೀವು ಅದನ್ನ ಮೂವತ್ಮೂರು ಫುಟ್ ರಸ್ತೆ ಐತಿ ಅತಿಕ್ರಮಣ ಮಾಡಿ ಇಲ್ಲಿ ಸಂಕೇಶ್ವರದವ್ರು ನೇರ್ಲೇನವ್ರು ಈಗ ರಸ್ತೆ ಅತಿಕ್ರಮಣ ಮಾಡಿದಾರ. ಈಗ ಸದ್ಯ ನೀವು ಹೋಗಿ ನೋಡ್ರಿ ಅಲ್ಲಿ, ಅದು ಅಂದಲ್ಲ, ಈ ನಡ್ಕಿಂದ್ರು ಎರಡು ಕಿಲೋಮೀಟರ್ ರೋಡ್ ಇದೆ, ಅದನ್ನ ನೋಡ್ರಿ. ಪಿ ಡಬ್ಲ್ಯೂ ಆಫೀಸಿನ ಫಸ್ಟ್ ಫೋನ್ ಮಾಡ್ರು ಕೂಡ ನಾನೇ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎರಡ್ ಸಾವಿರದ ಹತ್ತರಿಂದ ಇದ್ರ ಪ್ರತಿ ವರ್ಷ ಲೆಟರ್ ಕೊಟ್ಟರು ಆರು ಏಳು ತಿಂಗಳು ಮಟ್ಟ ಯಾರೂ ಬರೋದಿಲ್ಲ.
ಇಲ್ಲಿ ಮಾಡುವಾರಿ ಅದು ಏನಾಗೈತಿ ಕಂಟಿಗಳು ಬಾ.
ಫಸ್ಟ್ ಅಲ್ಲಿ ಹೋಗಿ ಬಂದೆ ನಾನು.
ಅಲ್ಲ, ಅತಿಕ್ರಮಣ ಅಂದ್ರೆ ಸರ್ವೆ ಮಾಡಿ ಕ್ಲಿಯರ್ ಮಾಡಿ.
ಇಲ್ಲ ಒಟ್ಟ ನಿಖಿಲ್ ಸಾಕರ, ನೀವು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳ ಮ್ಯಾಗ ಸ್ವಲ್ಪ ಗಮನ ಹರಿಸಬೇಕು. ಇದು ವಿನಂತಿ ಐತ್ರಿ ನಮ್ಮ ನಿಮ್ಮ ಮ್ಯಾಗ.
ಅಲ್ಲಿ ಇದ್ರ ಮುಂದೆ ಕೆಲಸ ಆಗ್ಲಿಕ್ಕೆ ಅಶೋಕ ನಿನ್ನ ಬಂದು ಹೇಳಕ್ಕೆ ಈಗ ಹೇಳಿದ್ರು, ವಾರ್ನಿಂಗ್ ಕೊಟ್ಟೈತಿ ಈಗ.
ಈಗ ಹೇಳಿ ಹದಿನೈದು ದಿವಸ ಹದಿನೈದು ದಿವಸ ಆದ್ರೆ ಬಿ ನಾಳೆ ಬಂದು ನೋಡ್ತಾರೆ, ನಾಳೆ ಬಂದು ನೋಡ್ತಾರೆ, ಅದನ್ನ ಇನ್ನೂ ಅದನ್ನ ನೋಡಿದ್ರೆ ಆರು ತಿಂಗಳು ಆದ್ರೂ ಒಂದು ವರ್ಷ ಇದಲ್ಲ ಎರಡ್ ಸಾವಿರದ ಹತ್ತರಿಂದ ನಾನು ನೋಡ್ತಾರೆ ಸರ್.
ಅಶೋಕಣ್ಣ ಈಗ ವಾರ್ನಿಂಗ್ ಕೊಟ್ಟ.
ಇದೇ ಪ್ರಕಾರ ಐತ್ರಿ ಅವ್ರು ನಮಗೆ.
ಈಗ ಏ ನಿಲ್ಲ ಅಶೋಕ.
ಅಶೋಕಣ್ಣ ಹೋದ್ ನವೆಂಬರ್ದಾಗ ಬಂದಾಗ ಈ ವಿಷಯ ಹೇಳಿರ್ಕಿಲ್ಲ ನೀವು.
ವೇಣು ಪಾಟೀಲ್ ಸರ್ ಇದ್ರೆ ಅವ್ರು ಮತ್ತೆ ಚಲೋ ಇದ್ರಿ, ಹೇಳಿ ಪಟ್ಟ ಬಂದು ಹೇಗಿದ ರಜಾ ಬರಕೋದು ಮಾಡ್ತಾರೆ.
ಈಗ ಏನ್ ಮಾಡ್ಲಿ, ಹಿರಿಯಾಗಿ ಬೆಂಗಳೂರು ಹೋಗ್ಯಾನ. ಇಲ್ಲಿ ಕೇಳ ಕೇಳ. ಈಗ ಮತ್ತೆ ಹೆಂಗ ಒಬ್ಬ ಹುಡುಗ ಬಂದಾನ ಪ್ರವೀಣ್ ಅಂತ ಹೇಳಿ, ಈಗ ಅವಂಗೊಂದ ಚಾನ್ಸ್ ಕೊಡ್ನು ಬಂದ ಅವ.
ಈ ಸೋಲಾಪುರದ ಹುಕ್ಕೇರಿ ತಾಲೂಕು ಆದ್ರೆ ಅಂದ್ರೆ ಅವ್ರ ಗಮನಕ್ಕೆ ಇರಲಿಲ್ಲ ನನ್ನ ಇದೆ.
ಅಶೋಕನ್ ಬಂದ್ರೆ ಕೇಳ್ತಿಲ್ಲ, ಎಂಟರಿಂದ ಹತ್ತು ತಿಂಗಳ ಅಶೋಕನ್ ಕೇಳ ಕೇಳ ಎಂಟರಿಂದ.
ಈ ಹುಕ್ಕೇರಿ ತಾಲೂಕು ಸಂಬಂಧಪಟ್ಟ ನಮ್ಮ ಹಳ್ಳಿ ಐತಿ ಅಂತ.
ಓಪನ್ ವೇಲ್ ತೆಗ್ಯಾರ. ನಮ್ಮ ಊರಿಗೆ ಇಲ್ಲಿವರೆಗೆ ಓಪನ್ ವೇಲ್ ಒಂದು ಯಾಕೆ ಆಗ್ಲಿಲ್ಲ? ಪಿ ಡಿ ಅವ್ರ ಅವ್ರ ಊರಾಗಿನ ಮೂವತ್ತ ನಲ್ವತ್ತು ಓಪನ್ ವೇಲ್ ಆಗ್ತಾವು. ನಮ್ಮ ಊರಾಗಿನ ರೈತರು ಯಾರು ತೆಗ್ಯಾರ ಅವ್ರು ಕೊಡಕ್ ಅನುಕೂಲ ಮಾಡಿ ಕೊಡಕ್ರಿ ನೀವು. ಅದೊಂದ್ರಿ. ಮತ್ತು ರೋಡ್ ಸೈಡ್ ಈ ನಾವು ನೀವ್ ಹೆಂಗ್ ಗುಡ್ದಾಗ ಏನ್ ಕೆಲಸ ಚಾಲು ಮಾಡಿದಾರೆ ಅದು ಬಂದ್ ಮಾಡ್ರಿ ಕೆಲಸ. ಮತ್ತೆ ಈ ರೋಡ್ ಸೈಡ್ ಹೆಂಗ್ ಗಟರ್ಗಳು ಅದಾವಲ್ಲ ಅವು ರಿಪೇರಿ ಮಾಡ್ರಿ. ನೀನ್ ಹರ್ಗಾಪುರದ ಪವನ ನಮ್ಗೆ ಎಲ್ಲ ತೋರ್ಸಿದಾರ. ರೋಡ್ ಸೈಡ್ ಗಟರ್ ಮಾಡ್ರಿ ಮೊದಲ, ಅಂದ್ರ ರೋಡ್ ನೀವು ಅಲ್ಲಿ ಹೋಗಿ ನಾವು ಸಾವುಕಾರ ಕಡೆಯಿಂದ ಒಂದ್ ಕೆರೆ ಮಂಜೂರು ಮಾಡಿ ಅಲ್ಲಿ ಮಾಡ್ತೀವಲ್ಲಕ್ರಿ. ಆ ಕೆರೆಯಾಗ ಎಷ್ಟು ಮಂದಿ ದುಡ್ಡು ಖರ್ಚು ಮಾಡದ್ರಿ, ಅದ್ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಘಟ ಈಗ ಸಂಕೇಶ್ವರ ಟು ಸೋಲಾಪುರ ಎರಡು ರೋಡ್ ಅದಾವ, ಸೋಲಾಪುರ ಟು ಹಸು ಚಂಪು ರೋಡ್ ಐತಿ. ಇವು ಏನೇನ್ ಎರಡು ಸೋಲಾಪುರ ಟು ನಮ್ಮ ಹೊನ್ನೇಳಿ ರೋಡ್ ಐತಿ. ಮೀ ಮತ್ತೊಂದ್ರಿ ಈ ಪಿ ಡಬ್ಲ್ಯೂ ಡಿ ಖಾತೆದವ್ರ ಈಗ ಕಂಟಿ ಬೆಳ್ದಾವ್ರಿ ಭಾಳ. ರೋಡ್ ಸೈಡ್ ರೋಡ್ ಸೈಡ್ ಕಂಟಿ ಭಾಳ ಬೆಳ್ದಾವ್.
ಪ್ರವೀಣ್.
ಈಗ ಲಾಸ್ಟ್ ಟೈಮ್ ನಾವು ಎರಡ್ ಸಲ ಮನವಿ ಮಾಡಿದ್ದೇವೆ ಅವ್ರಿಗೆ, ಯಾವ ರೋಡ್ ಸೈಡ್ ಎಲ್ಲ ಸೋಲಾಪುರ ಟು ಸಂಕೇಶ್ವರ ಈ ಕಡೆ.
ನಮಗೆ ಸಿ ಎಸ್ ಆರ್ ಫಂಡದಲ್ಲಿ ಆ ಸ್ಕೂಲ್ ಆಯ್ಕೆ ಆಗ್ತದೆ ಹಾಗಾಗಿ ಎಪ್ಪತ್ತು ಲಕ್ಷ ರೂಪಾಯಿ ಬಂದಲ್ಲಿ ಮೊನ್ನೆ ಈಗ ಏನು ನಮಗೆ ಏನು ಅವೈಲಬಿಲಿಟಿ ಐತಿ ಮಾಹಿತಿ, ಅದನ್ನಷ್ಟು ನಾವು ಇಲಾಖೆಗೆ ಸಬ್ಮಿಟ್ ಮಾಡಿದ್ದೇವೆ ಸರ್.
ಓಕೆ.
ಹಾಂ, ಲ್ಯಾಂಡ್ ಮಾಹಿತಿ ಇಲ್ಲ, ಅಮೌಂಟ್ ಇನ್ನೂ ಏನು ಹಾಕಿಲ್ಲ ಸರ್ ಈಗ. ಒಟ್ಟು ಈಗ ಸಿ ಎಸ್ ಆರ್ದೊಳಗಡೆ ಅದು ಸೆಲೆಕ್ಟ್ ಆಗಿದೆ. ಲ್ಯಾಂಡ್ ಇನ್ಫಾರ್ಮೇಷನ್ ಕೇಳ್ಯಾರಂದ್ರೆ ಬಹುಶಃ ಕಟ್ಟಡ ಮಾಹಿತಿನ ಇದನ್ನ ಮಾಡ್ತಾರೆ.
ಸೋಲಾಪುರ
ಐತಿ ಐತಿ.
ಸೋಲಾಪುರ ಗ್ರಾಮ ದೇವರ ಪಾದಕ್ಕೆ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ದಿವಸ ನಮ್ಮ ಸೋಲಾಪುರ ಗ್ರಾಮದ ಜನಸಂಪರ್ಕ ಹಾಗೂ ಕುಂದುಕೊರತೆ ಸಭೆಗೆ ನನ್ನ ಜೊತೆ ನಮ್ಮ ಹುಕ್ಕೇರಿ ತಾಲೂಕಿನ ತಹಶೀಲ್ದಾರ್ ಮೇಡಮ್ ಕೂಡ ಬಂದಿದ್ದಾರೆ. ಅವ್ರ ಜೊತೆ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಈ ಸಭೆಗೆ ಬಂದಿದ್ದಾರೆ. ಅದಲ್ಲದೆ ನಮ್ಮ ಸಂಕೇಶ್ವರ ಭಾಗದ ಎಲ್ಲ ಹಿರಿಯರು ಕೂಡ ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ನಾಗಾಪುರಕ್ಕೆ ಹೋದಾಗ ಶಶಿ ಅನ್ನೋ ಇದ್ರು, ಎಲ್ಲರೂ ಸೋಲಾಪುರ ಕೆಲಸ ಭಾಳ ಆಗೈತಿ, ನಮ್ಮಲ್ಲಿ ಆಗಿಲ್ಲ ಅಂತ ಹೇಳಿ ಜಗಳ ತೆಗಿತಾರೆ. ಖರೆ ಇಲ್ಲಿ ಬಂದ್ರು ಕೆಲಸಗಳು ಇನ್ನೂ ಭಾಳ ಇಷ್ಟ ಮಾತಾಡೋದೈತಿ. ಆದ್ರೂ ಇದೇ ತಾನೇ ನಮ್ಮ ಇದೇ ಯಾರು ಮಾತಾಡತ್ತಿರೋ ಅವ್ರು ಹೇಳತ್ತಿರು, ಕೌನಿ ಸರ್ ಅವ್ರು ಹೇಳತ್ತಿರು, ಭಾಳಷ್ಟು ಡೆವಲಪ್ಮೆಂಟ್ ಕೆಲಸ ನಮ್ಮ ತಂದೆಯವ್ರ ಕಾಲದಲ್ಲಿ ನಮ್ಮ ಸೋಲಾಪುರ ಗ್ರಾಮದಾಗ ಆಗ್ಯಾವು. ಖರೆ ಉಳಿದಿದ್ದ ಕೆಲಸಗಳು ತಾವು ಮಾಡ್ಬೇಕಂತ ಇದೇ ಅವ್ರು ಮನವಿ ಮಾಡ್ಕೊಂಡಾರ. ಆ ನಿಟ್ಟಿನಲ್ಲಿ ಇವತ್ತಿಗೆ ನಮ್ಮ ಭಾಳ ದಿವಸಿನ ಬೇಡಿಕೆ ಸಾಲಿ ಶಿಫ್ಟ್ ಮಾಡ್ಬೇಕು. ಅದಕ್ಕಾಗಿ ಈಗಾಗಲೇ ಪಂಚಾಯತಿ ವತಿಯಿಂದ ನಾಲ್ಕು ಎಕರೆ ನಮ್ಮ ಅಯೋಧ್ಯ ಹೋಟೆಲ್ ಬಾಜುಕ ನಾಲ್ಕು ಎಕರೆ ಈಗಾಗಲೇ ಪಂಚಾಯತಿ ವತಿಯಿಂದ ಕೊಟ್ಟಿದ್ದರು. ಹದ್ಬಸ್ತಿ ಆಗ್ಬೇಕಾಗೈತಿ, ಇನ್ನು ಸರ್ವೆ ಆಗೈತಿ, ಹದ್ಬಸ್ತಿ ಆಗ್ಬೇಕಾಗೈತಿ. ಅದಾದ ಕೂಡಲೇ ಇಮಿಡಿಯೇಟ್ಲಿ ಆ ಸ್ಕೂಲ್ ಶಿಫ್ಟಿಂಗ್ ಕೆಲಸ ನಾವು ಶುರು ಮಾಡ್ನು. ಮತ್ತು C S C C S R ಫಂಡ್ದಾಗ ಈಗಾಗಲೇ ನಮ್ಮ ಸೋಲಾಪುರ ಗ್ರಾಮದ ಸ್ಕೂಲ್ ಸಿಲೆಕ್ಷನ್ ಆಗೈತಿ. ಸೊ ಆ ನಿಟ್ಟಿನಲ್ಲಿ ಆದಷ್ಟು ಬೇಗನೆ ಆ ಲ್ಯಾಂಡ್ ಡೆವಲಪ್ಮೆಂಟ್ ಕೆಲಸ ಆಗಲಿ.